ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ದಯಾನಂದ ನಗರ ವಾರ್ಡ್-97 ಆರ್ಜಿಐ ಹೈಸ್ಕೂಲ್ ಮೈದಾನದಲ್ಲಿ ಎಸ್ಕೆ ಗ್ರೂಪ್ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ. ಎಸ್ಕೆ ಗ್ರೂಪ್ ಸಂಸ್ಥಾಪಕರು, ಸಮಾಜ ಸೇವಕರಾದ ಕೋಮದನ್ ಎಸ್ ಮತ್ತು ಮಾಜಿ ಸೈನಿಕರು, ಸ್ಥಳೀಯ ಮುಖಂಡರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದರು. ಉಚಿತ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ ಮತ್ತು ಹೃದಯ ಚಿಕಿತ್ಸೆ, ಕಣ್ಣಿನ ತಪಾಸಣೆ, ಕಿವಿ, ಮೂಗು, ಗಂಟಲು, ಮೂಳೆಸ್ತನ ಕ್ಯಾನ್ಸರ್, ಚರ್ಮ ರೋಗ, ಜನರಲ್ ತಪಾಸಣೆಯನ್ನು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು. ರಕ್ತದಾನ ಮಹತ್ವ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ
ಎಲ್ಲ ಟಯರ್ಡು, ಉಸಿರಾಡೋಕ್ಕಾಗಲ್ಲ, ಜಾಸ್ತಿ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಎಲ್ಲ ನೋವು, ಸುಸ್ತು, ತುಂಬ ಸುಸ್ತಾಗ್ತದೆ.
ಫಸ್ಟ್ ಟೈಮ್ ಇರೋದು?
ಮನೆ ದಯಾನಂದ ನಗರ.
ದಯಾನಂದ ನಗರ.
ಮೂರನೇ ಕ್ರಾಸು.
ಇಲ್ಲಿ ಮಾಡ್ತಾವ್ರಂತ ಯಾರಮ್ಮ ಹೇಳಿದ್ ನಿಮ್ಗೆ?
ನಮ್ಗೆ ಚೀಟಿ ಕೊಟ್ಟವ್ರೆ.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರ 5th ಕ್ರಾಸಿಂದ.
ಏನಾಗಿದೆ?
ಕಾಲು ನೋವು, ಕಣ್ಣು ನೋವು.
ಬೇರೆ ಏನೋ ಸಮಸ್ಯೆ ಇದೆಯಾ?
ಬೇರೆ ಏನು ಸಮಸ್ಯೆ ಇಲ್ಲ.
ಬೇರೆ ಏನೇ ಸಮಸ್ಯೆ ಇಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ?
ಫಸ್ಟ್ ಟೈಮ್ ಬಂದಿರೋದು.
ಇಲ್ಲಿ ಮಾಡ್ತಾವ್ರೆ ಅಂತ ಯಾರಮ್ಮ ಹೇಳಿದ್ ನಿಮ್ಗೆ?
ಮನೆ ಹತ್ರ ಯಾರೋ ಬಂದು ಪಾಂಪ್ಲೆಟ್ಸ್ ಕೊಟ್ಟರು, ಮಾಡ್ತಾ ಇದ್ದಾರೆ ಅಂತ, ಅದಕ್ಕೆ ಬಂದ್ವಿ.
ಓಕೆ, ಇವತ್ತೇನೇನು ಚೆಕ್ ಮಾಡಿಸ್ಕೋತಾ ಇದ್ದೀರಾ ನೀವು?
ಕಣ್ಣು, ಕಾಲು.
ಕಣ್ಣು, ಕಾಲು.
Sugar, BP.
ಸದುಪಯೋಗ ಇದೆಯಾ?
ಹಾಂ, ಇದೆ ಇದಂತ ಹೇಳ್ತಾ ಇದ್ದ, ಅದಕ್ಕಿಂತ ನಾವು ಆಸೆ ಪಟ್ಟು ಕ್ಯಾಂಪ್ ಅಂತ ಬಂದಿದ್ದೀವಿ.
ನಮಗೂ ಜನರಲ್ ಚೆಕಪ್ ಮಾಡೋಣ ಬಂದಿದ್ವಿ. ಏರ್ಗಳು ಫಸ್ಟ್ ಕನ್ನಡಕ್ಕೆ ಹಾಕೊಂಡಿದ್ದೆ ಅಲ್ಲಿ ESC hospital ಎದುರುಗಡೆ. ಈಗ ಜನರಲ್ ಚೆಕಪ್ ನಾನು ನಮ್ಮ ಯಜಮಾನ್ರು ಬಂದಿದ್ವಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಅಂಬೇಡ್ಕರ್ ನಗರದ ಮಿಲ್
ಓಕೆ, ಹಿಂಗೆ ಇಲ್ಲಿ ಮಾಡ್ತಾವ್ರಂತ ಯಾರಮ್ಮ ಹೇಳಿದ್ರು?
ಪೇಪರ್ ಕೊಟ್ಟರು, ಅದರಿಂದ ಬಂದಿದ್ದೆ. ಅವರು ಹೇಳಿದ್ರು ಕನ್ನಡಕ್ಕೆ ಹಾಕುವಾಗ ನಾವು ಹಾಕ್ತೀವಿ, ಕಳ್ಸಿವಿ, ಆವಾಗ ಬನ್ನಿ ಅಂತ.
Thank you.
Sir, ಕಣ್ಣು ಆಪರೇಷನ್ ಮೋದಿ.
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 ಯಾರು ಮಾಡಿಸ್ಕೊಟ್ಟಿದ್ದು?
ಮದನವರು.
ಮದನ್ ಅವರು.
ಎಸ್.
ಎಷ್ಟು ದಿವಸ ಆಯ್ತು ಮಾಡಿಸಿ ಆಪರೇಷನ್ ಆಲ್ರೆಡಿ?
ಇದು 3 ತಿಂಗಳಾಗಿದೆ.
3 ತಿಂಗಳಾಗಿದೆ.
ಆಗಿದೆ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಬೇರೆ ಏನು ಸಮಸ್ಯೆ ಇಲ್ಲ.
Thank you.
ಇದು ಕಣ್ಣು ಟೆಸ್ಟ್ ಮಾಡಬೇಕು, ಕಣ್ಣು ಸರಿಯಾಗಿ ಕಾಣಿಸಿಲ್ಲ, ಅದಕ್ಕೆ ಕಣ್ಣು ಟೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಶುಗರು ಕಣ್ಣು ಟೆಸ್ಟ್ ಮಾಡೋಕ್ಕೆ.
ಬೇರೆ ಏನೋ ಸಮಸ್ಯೆ ಇದೆಯಾ?
ಇಲ್ಲ ಇಲ್ಲ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಶ್ರೀರಾಮ್ಪುರಲ್ಲಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಮಾಡ್ತಾ ಇದ್ದಾರೆ ಅಂತ?
ಇವರು ಅಲ್ಲಿ ಹೋಗಿ ನಾನು ಕೇಳ್ಕೊಂಡು ಬಂದಿದ್ದೀನಿ. ಅದು ಇದು ಕಾರ್ಡು, ಹೆಲ್ತ್ ಕಾರ್ಡ್ ಮಾಡಿಕೊಟ್ಟಿದ್ದಾರಲ್ಲ, ಅವಾಗ ಅವ್ರು ಹೇಳಿದ್ದು, ಅದಕ್ಕೆ ಬಂದಿರೋದು.
Okay, thank you.
ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಬೇರೆ ಏನೋ ಸಮಸ್ಯೆ ಇದೆಯಾ ಸರ್?
ಶುಗರ್ ಇದೆ.
ಶುಗರ್ ಇದೆ.
ಶುಗರ್.
ಎಷ್ಟು ವರ್ಷದಿಂದ ಇದೆ ಶುಗರು?
15 ವರ್ಷದಿಂದ ಇದೆ.
ತೋರಿಸ್ತಾ ಇದ್ದೀರಾ?
ತೋರಿಸ್ತಾ ಇದ್ದೀವಿ.
ಇವತ್ತು ಕಣ್ಣು ಸಮಸ್ಯೆ ಅಂತ ಬಂದಿದ್ದೀರಾ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ?
ಇಲ್ಲಿ ಸ್ಲಿಪ್ ಕೊಟ್ಟಿದ್ರು, ಅದಕ್ಕೆ.
ಎಲ್ಲಿಂದ ಬಂದಿದ್ದೀರಾ?
ಸರ್, ಶ್ರೀರಾಮ್ಪುರ ಅಂತ.
ಶ್ರೀರಾಮ್ಪುರ. ಏನಾಗಿದೆ?
ಕಾಲು ನೋವು, ಹಲ್ಲು ಹೋಗ್ಬಿಟ್ಟಿದೆ. ಊಟ ಮಾಡಿದ್ರೆ ಸರಿಯಾಗಿ ನುಂಗ್ತಾ ಇಲ್ಲ, ಜೀರ್ಣ ಆಗ್ತಾ ಇಲ್ಲ, ಶುಗರ್ ಇದೆ.
ಎಷ್ಟು ವರ್ಷದಿಂದ ಇದೆ ಸಮಸ್ಯೆ?
ಇದೆ ಐತೆ, ಒಂದು 10 ವರ್ಷದಿಂದ ಇದೆ, 10 ವರ್ಷದಿಂದ ಇದೆ.
10 ವರ್ಷದಿಂದ. ಇಲ್ಲೇ ಹೋಗಿ ಅಂತ ಯಾರು ಹೇಳಿದ್ರು?
ಶುಗರ್. ಇಲ್ಲಿ ಬೋರ್ಡ್ ಗೀಡ್ ಎಲ್ಲ ಹಾಕಿದ್ರು, ಅದು ನೋಡಿ ನಾನು ಬಂದಿರೋದು.
ಈ ಕಣ್ಣ ಆಪರೇಷನ್ ಮಾಡಬೇಕು ಸ್ವಾಮಿ. ಹಾ, ಪ್ರಾಬ್ಲಮ್ ತುಂಬಾ, ನೋಡೋದಕ್ಕೆ ಆಗಲ್ಲ.
ಓಕೆ, ಬೇರೆ ಏನಾರ ಸಮಸ್ಯೆ ಐತಾ? ಶುಗರು, BP ಏನಾದ್ರು?
ಎಲ್ಲ ಮಾಡಿದ್ದೆ, ಅಲ್ಲಿ ಚೆಕ್ ಮಾಡಿದ್ದೆ.
ಚೆಕ್ ಮಾಡಿದ್ಯಾ? ಇದಕ್ ಮುಂಚೆ ಎಲ್ಲಾದ್ರೂ ಮಾಡ್ಸಿದ್ಯಾ?
ಎಲ್ಲ ಅಲ್ಲಿ ಜಯನಗರ ಮಾಡಿದ್ದು ಈ ಕಣ್ಣು ಆಪರೇಷನ್. ಈ ಮಬ್ಬ ಐತೆ, ದೂರ ಅಂತ ಬಂದ್ರೆ ಕಾಣಲ್ಲ. ಈ ತುಂಬಾ ಇಲ್ಲ.
ಎಲ್ಲಿ ಮನೆ ಇರೋದು?
ಶ್ರೀರಾಮ್ಪುರ, ಅಂಬೇಡ್ಕರ್ ನಗರ.
ಇಲ್ಲಿ ಮಾಡ್ತಾವ್ರಂತ ಯಾರು ಹೇಳಿದ್ದು?
ಎಲ್ಲ ಹೇಳಿದ್ದು, ಚೀಟ್ ಕೊಟ್ಟಿದ್ದು.
ಕಣ್ಣು ಮಾತ್ರ ಇದಕ್ಕೆ ಬರ್ತಾ ಇಲ್ಲ ಅಷ್ಟೇ, ಚಿಕ್ಕ ಹತ್ತಿರ ಗೊತ್ತಾಗಲ್ಲ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಬೇರೆ ಏನಿಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ? ಫಸ್ಟ್ ಟೈಮ್ ಬಂದಿದ್ದೀರಾ?
First time.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ನಾವು ಮನೆ ಇಲ್ಲೇ ಇದೀವಲ್ಲ ಮೇಡಮ್.
ಹೌದಾ?
ಕಣ್ಣು ನೀಟ್ ನೋಡ್ತಾ ಇದ್ದೆ.
ಶುಗರ್ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಯಾವುದಿಲ್ಲ.
ಯಾವ್ದು?
ಆಕ್ಚುಲಿ ಕೋಮದನ್ ಸರ್ ಅವರು ಅನೇಕ ವರ್ಷಗಳಿಂದ ಸಮಾಜಮುಖಿ ಕೆಲಸನ ಎಲೆಮರೆಕಾಯಿ ತರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರು ಈ ರೀತಿಯಲ್ಲಿ ಈ ಶ್ರೀರಾಮ್ಪುರ ವಾರ್ಡಲ್ಲಿ 10 ತಿಂಗಳಿಂದ ಸತತವಾಗಿ ಪ್ರತಿ ಎರಡನೇ ಭಾನುವಾರ ಆಕ್ಚುಲಿ ಆರೋಗ್ಯ ಶಿಬಿರವನ್ನ ಏರ್ಪಡಿಸ್ತಾ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಬೆಳಿಗ್ಗೆನೆ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿ, ಎಲ್ಲಾ ರೀತಿಯ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಹೇಳ್ಬೇಕಂತ ಅಂದ್ರೆ ಈ ರೀತಿ ಕಾರ್ಯಗಳನ್ನ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವರು ಗುರುತಿಸ್ಕೊಂಡು ಒಂದು ಒಳ್ಳೆಯ ಮಟ್ಟದಲ್ಲಿ ಇನ್ನೂ ಸಮಾಜ ಸೇವೆನ ಉತ್ತಮ ಮಟ್ಟದಲ್ಲಿ ಮಾಡಲಿ ಅಂತ ಆಶಿಸ್ತೀವಿ.
ಕೋಮದನ್ ಅವರು ರಾಜಾಜಿನಗರದಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಇದು ಬೆಂಗಳೂರು ನಗರದಲ್ಲೇ ಅತ್ಯಂತ ಹಿಂದುಳಿದ ಪ್ರದೇಶ. ವಾಸ ಮಾಡ್ತಕ್ಕಂಥ ಜನರು ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿರ್ಬೋದು ಅಥವಾ ಕೂಲಿ ಕಾರ್ಮಿಕರಿರ್ಬೋದು, ಇಂಥ ಒಂದು ಭಾಗದಲ್ಲಿರ್ತಕ್ಕಂಥ ಪ್ರದೇಶ ಇದು. ಕೋಮದನ್ ಅವರು SK ಗ್ರೂಪ್ಸಿನ MD ಹಾಗೂ SK ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರು ಒಂದು ಉತ್ತಮವಾದಂಥ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ತಕ್ಕಂಥದ್ದು ಹಾಗೂ ಸಮಾಜಕ್ಕೆ ಒಂದು ಇಂತಹ ಒಂದು ಕ್ಯಾಂಪ್ ಮಾಡ್ತಕ್ಕಂಥ ಅತ್ಯಂತ ಕಡು ಬಡವರಿಗೆ ಅನುಕೂಲ ಆಗುವಂತಹ ಇದೊಂದು ಸಹಾಯ. ಭಗವಂತ ಅವ್ರಿಗಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಲಿ ಇದೇ ಥರ ಕ್ಯಾಂಪ್ಗಳನ್ನ ಮಾಡ್ತಾ ಬಡತನದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಮತ್ತೊಂದು ವಿಶೇಷವಾದ ಇವತ್ತು ಏನು ಹೇಳಬೇಕು ಅಂದರೆ, ನಮ್ಮ ದೇಶ ಸೇವೆ ಮಾಡ್ತಕ್ಕಂಥ ಕರ್ನಲ್ ಹರಿ ಸಾಹೇಬರು ಬಂದಿದ್ದಾರೆ. ನೋಡಿ, ಇವರು ಯಾವುದೇ ರಾಜಕೀಯ ಪ್ರೇರಿತರಲ್ಲ, ಇಡೀ ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಗಿಲ್ ವಾರಲ್ಲಿದ್ದರು. ಅದೇ ರೀತಿ ನಮ್ಮ ಕ್ಯಾಪ್ಟನ್ ಭಂಡಾರಿಯವರು ಬಂದಿದ್ದಾರೆ. ಇದು ಒಂದು ಅರ್ಥಪೂರ್ಣವಾದಂಥ ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಇದೊಂದು ವಿಶೇಷ. ನಾನು ವೈಯಕ್ತಿಕವಾಗಿ ಎಸ್.ಕೆ ಗ್ರೂಪ್ಸಿನ ಮಾಲೀಕರು ಹಾಗೂ ಎಸ್.ಕೆ ಗ್ರೂಪ್ಸಿನ ಸಂಸ್ಥಾಪಕ ಅಧ್ಯಕ್ಷರಿಗೆ ವಿಶೇಷವಾದಂಥ ಅಭಿನಂದನೆಗಳು ಹಾಗೂ ಅವರ ತಂಡದವರಿಗೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಇಂತಹ ಕಾರ್ಯಕ್ರಮ ಕಡು ಬಡವರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮ ಮಾಡುವಂತಹ ಮುಂದಿನ ದಿನಗಳಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಅವರಿಗೂ ಮತ್ತು ಅವರ ತಂಡದವರಿಗೂ ನಮ್ಮ ಹಿರಿಯರಾದಂಥ ಕ್ಯಾಪ್ಟನ್ ಕರ್ನಲ್ ಹರಿಸಾಬು ಮತ್ತು ಕ್ಯಾಪ್ಟನ್ ಭಂಡಾರಿಯವರು ಅವರ ಪರವಾಗಿ ಕೂಡ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ತಲುಪಿಸ್ತೀನಿ.
ಯಾರೂ ಸಹಾಯ ಇಲ್ಲದೆ ಒಬ್ಬ ಮನುಷ್ಯರು ಗೋ ಮದನ್ ಅಂತವರು ಇವ್ರು ಮಾಡ್ತಾ ಇರೋದು ನಿಜವಾಗ್ಲೂ ಸಹ ನಮ್ಮ ಭಾರತ ಮಾತೆಗೆ ಧನ್ಯಳವಳು ಅಂತ. ಇವ್ರನ್ನ ಎತ್ತ ತಾಯಿ ತಂದೆ ಅವರು ಧನ್ಯರೇ. ನನಗೆ ಬಹಳ ಖುಷಿ ಆಗ್ತಾ ಇದೆ. ನೆನ್ನೆ ಬಂದಾಗ ನನಗೆ ಕ್ಯಾಪ್ಟನ್ ಎಸ್.ಸಿ. ಸುರೇಶ್ ಚಂದ್ರ ಭಂಡಾರಿ ಅವರು ನಮ್ಮ ಮೊನ್ನೆ ನಾವು ಕಾರ್ಗಿಲ್ಗೆ ಇವ್ರ ಜೊತೆಲಿ ಹೋಗಿದ್ದೆ. ಇವ್ರು ಬಂದು ನಾನು ಈ ರೀತಿ ಮಾಡ್ತಿದ್ದೀವಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ. ನನಗೆ ಬಹಳ ಖುಷಿ ಆಯಿತು. ನಾನೇ ವಾಲಂಟಿಯರ್ ಆಗಿದ್ದೆ. ಇಂಥ ಕಾರ್ಯಗಳು ನೋಡಿದರೆ ನನಗೆ ಕಣ್ಣೀರು ಬರುತ್ತೆ. ಯಾಕೆಂತ ಹೇಳಿದರೆ ಇಂಥ ಅವ್ರನ್ನ ನೋಡಿ ಆ ರೋಗಿಗಳನ್ನು ನೀವು ಆರೈಕೆ ಮಾಡ್ಕೊಳ್ಳಿಕ್ಕೆ ಕರೆದಿದ್ದೀರಿ. ಇದಕ್ಕಿಂತ ದೊಡ್ಡದು ಇದು ದೇವರ ಕೆಲಸ, ದೇವರ ಹತ್ತಿರದ ಕೆಲಸ, ತುಂಬ ಹತ್ತಿರದ ಕೆಲಸ. ಈ ರೀತಿ ಸಮಾಜದಲ್ಲಿ ಇನ್ನಷ್ಟು ಜನಗಳಾಗಲಿ, ಎಲ್ಲರ ಮನಸ್ಸಲ್ಲಿ ಈ ರೀತಿ ಪರೋಪಕಾರ, ಬೇರೆಯವರಿಗೆ ಹೆಲ್ಪ್ ಮಾಡಬೇಕು, ಕಷ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಮಾಡಬೇಕಂತ ಒಂದು ಛಲ ಇರಲಿ. ಈ ಛಲದಿಂದ ಇವರು ಮುಂದೆ ನುಗ್ಗಲಿ, ಇವರಿಗೆ 100 ವರ್ಷ ಆಯುಸ್ ಕೊಡಲಿ. ಇವರು ಇದೇ ರೀತಿ ಇವರ ಕುಟುಂಬ, ಇವರ ಪರಿವಾರ, ಇವರ ಜೊತೆಯಲ್ಲಿದ್ದವರು ಎಲ್ಲರಿಗೂ ಸಹ ದೇವರು ಸದಾ ಆಶೀರ್ವಾದನ ಕೊಡ್ತಾರೆ, ಕೊಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್.
ಇದೇ ಭಾಗದಲ್ಲಿ ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಸರ್?
ಇದು ಫಸ್ಟ್ ನಾನು ಹುಟ್ಟಿದ ಸ್ಥಳ ಇದು. ನಾನು ಹುಟ್ಟಿದ್ದ ಪ್ಲೇಸಿಗೆ ಇವಾಗ ತನಕ 9 I camp ಮಾಡಿದ್ದೀನಿ. ಎಲ್ಲರಿಗೂ I camp operation ಮಾಡಿದ್ದೀವಿ, ಸ್ಪೆಕ್ಸ್ಗಳು ಫ್ರೀಯಾಗಿ ಕೊಟ್ಟಿದ್ದೀವಿ, ಎಜುಕೇಷನ್ ಬುಕ್ಸು ಕೊಟ್ಟಿದ್ದೀವಿ. ಇದು ಮಾಸ್ ಕ್ಯಾಂಪ್ ಮಾಡಬೇಕಾ ಎಲ್ಲ ಕಾಯಿಲೆಗೂ ಎಲ್ಲ ಹಾಸ್ಪಿಟ್ಲಿಗೆ ನನ್ನ ಕಡೆಯಿಂದ, ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಕಡೆಯಿಂದ ಮಾಡಿ ಇವಾಗ ಒಂದು ಮಾಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ.